ಮತದಾರರಿಗೆ ಹಣ ಹಂಚಿಕೆ ಯತ್ನ ಆರೋಪಕ್ಕೆ ಸಂಬಂಧಪಟ್ಟಂತೆ ತಮಿಳುನಾಡು ಜಲಸಂಪನ್ಮೂಲ ಸಚಿವನಿಗೆ ಇಡಿ ಶಾಕ್ ಕೊಟ್ಟಿದೆ. ಇಲ್ಲಿ ತಮಿಳುನಾಡಿನ ಜಲಸಂಪನ್ಮೂಲ ಸಚಿವ durai murugan ಸಚಿವನ ಮನೆ, ಕುಟುಂಬಕ್ಕೆ ಸಂಬಂಧಪಟ್ಟಂಥ ಆಸ್ತಿಗಳಿರ್ತಾವಲ್ವ, ಎಲ್ಲವುಗಳ ಮೇಲೂ ಕೂಡ ಇಡಿ ದಾಳಿ ಮಾಡಿದೆ. ಈ ಹಿನ್ನೆಲೆಯಲ್ಲಿ durai murugan ಮನೆ ಮೇಲೆ ಇಡಿ ದಾಳಿಯಾಯಿತು. ಕಟಪಾಡಿಯ ಗಾಂಧಿನಗರದಲ್ಲಿರ್ತಕ್ಕಂಥ ಜಲಸಂಪನ್ಮೂಲ ಸಚಿವನ ಮನೆ, ಗಾಂಧಿನಗರ ಅಲ್ಲಿ ಕಟಪಾಡಿಯ ಅಲ್ಲಿರೋದು. ಈ ವೇಳೆಯಲ್ಲಿ 10.57 ಲಕ್ಷ ರೂಪಾಯಿಯನ್ನು ಇಡಿ ವಶಪಡಿಸಿಕೊಂಡಿದೆ. 10,57,000 ರೂಪಾಯಿಯನ್ನು ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಸಚಿವನ ಸಂಬಂಧಿ ಒಡೆತನದ 6 ಸ್ಥಳಗಳ ಮೇಲೂ ಕೂಡ ದಾಳಿ ಮಾಡಿದ್ದಾರೆ. ಇದೇ ವೇಳೆ 11.51 ಕೋಟಿ ನಗದನ್ನು ವಶಪಡಿಸಿಕೊಂಡಿದ್ದಾರೆ. ಇಲ್ಲಿ ಹಣವನ್ನು ಬಂಡಲ್ ಮತ್ತು ಬಾಕ್ಸ್ಗಳಲ್ಲಿ ಸಂಗ್ರಹ ಮಾಡಿಟ್ಟಿದ್ದಂಥ ಆರೋಪ ಕೇಳಿಬಂದಿದೆ.